ಶ್ರೀ ನಾರಾಯಣ ಸ್ವಾಮಿ ಅಣ್ಣರಿಗೆ, ಚಾಲಕರಿಗೆ ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು ಶ್ರೀ ನಾರಾಯಣ ಸ್ವಾಮಿ ಅಣ್ಣರಿಗೆ, ಬೇಕೇ ಬೇಕು. ಕರ್ನಾಟಕ ಚಾಲಕ ಒಕ್ಕೂಟಕ್ಕೆ, ಕರ್ನಾಟಕ ಚಾಲಕ.
ಏನು ಸ್ವಚ್ಛತಾ ವಾಹಿನಿ ಚಾಲಕರು ಮತ್ತೇನು ಸಿಬ್ಬಂದಿ ವರ್ಗ ಇದೆ, ಅವ್ರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗ್ತಿದೆ. ಅದರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಏನು ಪ್ರಿಯಾಂಕ್ ಖರ್ಗೆ ಅವರ ಖರ್ಗೆ ಅವರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಏನು ಅಂತಂದ್ರೆ, ಸ್ವಚ್ಛತಾ ವಾಹಿನಿ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ತುಂಬ ಕಷ್ಟಪಟ್ಟು ಇಡೀ ಬೀಜ ಬೀದರ್ ಜಿಲ್ಲೆಯನ್ನೇ ಸ್ವಚ್ಛಗೊಳಿಸುವಂತ ಒಂದು ಸ್ವಚ್ಛತಾ ವಾಹಿನಿಯ ಚಾಲಕಿಯರಿಗೆ ಸರಿಯಾದ ಸಂಬಳ ಇಲ್ಲ, ನಿಗದಿ ದಿನಾಂಕ ಇಲ್ಲ, ಮತ್ತೆ ನಿಗದಿಯಾದ ಒಂದು ಸಂಬಳನೂ ಇಲ್ಲ. ಮೂವತ್ತು ರೂಪಾಯಿ ಕಲೆಕ್ಟ್ ಮಾಡಿ ಪ್ರತಿ ಮನೆಯಿಂದ ನೂರು ರೂಪಾಯಿ ಕಲೆಕ್ಟ್ ಮಾಡಿ ನೀವೇ ಸಂಬಳವನ್ನು ತಗೊಳ್ಳಿ, ನೀವೇ ಗಾಡಿಗೆ ಎಫ್ ಸಿ, ಇನ್ಶೂರೆನ್ಸು, ಟ್ಯಾಕ್ಸು ಎಲ್ಲವನ್ನು ನೀವೇ ಭರಿಸಿ, ಪ್ರತಿಯೊಂದನ್ನು ನೀವೇ ಭರಿಸ್ಕೊಬೇಕು ಅಂತ ಹೇಳ್ತಾರೆ. ಪ್ರತಿ ಮನೆಯವರು ಎಲ್ಲಿ ಕೊಡ್ತಾರೆ? ಇವ್ರೋಗಿ ಕೇಳಿದಂಥ ಸಂದರ್ಭದಲ್ಲಿ ಸುಮಾರು ಮನೆಯಿಂದ ದುಡ್ಡೇ ಕೊಡೋದಿಲ್ಲ. ನಾವು ಕಲೆಕ್ಟ್ ಮಾಡಿ ನಾವೇ ಗಾಡಿಗಳನ್ನ ರೆಡಿ ಮಾಡಿಸ್ಕೊಂಡು ನಾವೇ ಕ್ಲೀನ್ ಮಾಡ್ಕೊಡೋದಾದ್ರೆ ಇಲ್ಲಿ ಪಂಚಾಯತಿ ಯಾಕೆ ಬೇಕು? ಇಲ್ಲಿ ಮತ್ತೆ ಜಿಲ್ಲಾ ಪಂಚಾಯತ್ಗಳಿಂದ ಏನು ಅಧಿಕಾರಿಗಳಿದ್ದಾರೆ ಅವ್ರುಗಳು ನಮ್ಗೆ ಏನಕ್ಕೆ ಬೇಕು? ಅವರ ಒಂದು ಅಂಡರ್ನಲ್ಲಿ ನಾವಿದ್ರೂ ಸಹ ಒಂದು ನಿಗದಿಯಾದ ಒಂದು ಸಂಬಳವನ್ನ ನಿಗದಿಪಡಿಸೇ ಇಲ್ಲ. ಇದುವರೆಗೂ ಮೂರ್ ಸಾವಿರ, ಎರಡ್ ಸಾವಿರ, ಒಂದ್ ಸಾವಿರ, ಅದನ್ನು ಕಾಲಕ್ರಮೇಣ ಒಂದು ಡೇಟೇ ಇಲ್ಲ ಅದಕ್ಕೆ. ಅವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಆ ದಿನಾಂಕದಂದು ಡೇಟನ್ನ ಕೊಡ್ತಾರೆ. ನಾವು ಇವತ್ತು ಈ ಮನವಿಯನ್ನ ಏನ್ ಕೊಡ್ತಾ ಇದೀವಿ ಅಂತಂದ್ರೆ, ನೀವು ಸರ್ಕಾರದಿಂದ ನಮಗೆ ಒಂದು ನಿಗದಿ ಪೇಮೆಂಟ್ ಅನ್ನ ನಿಗದಿಪಡಿಸ್ಬೇಕು, ದಿನಾಂಕವನ್ನ ನಿಗದಿಪಡಿಸ್ಬೇಕು. ಮತ್ತೆ ಪೇಮೆಂಟ್ ಏನು ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅಲ್ಲ, ನಾವ್ ಏನ್ ಸ್ವಚ್ಛತೆ ಮಾಡ್ತೀವಿ ಅದಕ್ಕೆ ಅನುಸಾರವಾಗಿ ನಮಗೆ ದೊಡ್ಡ ಮಟ್ಟದ ಒಂದು ಪೇಮೆಂಟ್ ಅನ್ನೇ ನೀವು ನಿಗದಿಪಡಿಸ್ಬೇಕು ಅಂತ ಇವತ್ತು ಮಾನ್ಯ ಏನು ಪಂಚಾಯತ್ ರಾಜ್ ಸಚಿವರಲ್ಲಿ ಮನವಿ ಮಾಡ್ಕೊಳೋದಕ್ಕೆ, ಡಿ ಸಿ ಅವರ ಮುಖಾಂತರ ಮನವಿ ಮಾಡ್ಕೊಳೋದಕ್ಕೆ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಸರ್, ಬೀದರ್ ಬೀದರ್ ಜಿಲ್ಲೆ ಒಳಗೆ ಎಷ್ಟು ಜನ ಚಾಲಕಿಯರು ವರ್ಕ್ ಮಾಡ್ತಿದ್ದಾರೆ ಸರ್?
ಮುಂದಿನ ದಿನಗಳಲ್ಲಿ
ಅದ್ರಾಗ ಏನು ಹೆಲ್ಪರ್ಸ್ ಇದಾರೆ, ಏನು ಚಾಲಕರು ಅಷ್ಟೇ ಇದ್ದಾರೆ ಸರ್?
ಮುನ್ನೂರು ಜನ ಇದ್ದಾರೆ, ಮುನ್ನೂರು ಜನಕ್ಕೂ ಇದೇ ಪರಿಸ್ಥಿತಿ. ಮತ್ತೆ ಅವ್ರ ಹೊರಗಡೆ ಒಂದು ಪ್ರತಿಭಟನೆ ಮಾಡಿದ್ರೆ, ಕಂಪ್ಲೇಂಟ್ ಅನ್ನ ಮಾಡಿದ್ರೆ ಅವ್ರನ್ನ ತೆಗಿಯುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮೊದಲು ಇದನ್ನ ನಿಲ್ಲಿಸ್ಬೇಕು. ಯಾಕೆ ಅಂತಂದ್ರೆ ಟ್ರೈನಿಂಗ್ ಕೊಟ್ಟು ತಗೊಂತಾರೆ, ಅವ್ರಿಗೆ ಗಾಡಿಗಳನ್ನೇ ಕೊಡೋದಿಲ್ಲ. ಗಾಡಿಗಳನ್ನ ಕೊಡಿ ಅಂತ ಕೇಳಿದ್ರೆ ಅವ್ರನ್ನ ತೆಗಿಯುವಂತ ಕೆಲಸಗಳನ್ನ ಮಾಡ್ತಾರೆ. ಇವ್ರಿಗೆ ಯಾರು ಬೇಕು ಅಂತವ್ರಿಗೆ ಗಾಡಿಗಳನ್ನ ಕೊಟ್ಟು ಓಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ನಿಲ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೀದರ್ ಜಿಲ್ಲೆಯನ್ನೇ ಬಂದ್ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ.
ಎಷ್ಟು ಪೇಮೆಂಟ್ ಎಷ್ಟು ಇದನ್ನ ಮಾಡ್ತೀರಾ ಸರ್ ನೀವು?
ಸರ್, ನಾವು ಇಪ್ಪತ್ತೈದು ಸಾವಿರದ ಮೇಲ್ಪಟ್ಟು ಪೇಮೆಂಟ್ ಅನ್ನು ಕೊಡಬೇಕು ಅಂತ ಕೇಳ್ತಾ ಇದೀವಿ. ಯಾಕೆ ಅಂತಂದ್ರೆ ಸಿಟಿಯನ್ನ ಕ್ಲೀನ್ ಮಾಡ್ತಕ್ಕಂಥವ್ರು ನಮ್ಮ ಚಾಲಕರು ಮತ್ತು ಸಿಬ್ಬಂದಿಯವರು. ಇಷ್ಟು ದೊಡ್ಡ ಮಟ್ಟದ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಒಂದು ಇನ್ಶೂರೆನ್ಸ್ ಇಲ್ಲ, ಒಂದು ಹೆಲ್ತ್ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ, ಯಾವುದೇ ರೀತಿಯಾದ ಫೆಸಿಲಿಟೀಸ್ ಇಲ್ಲ, ಮತ್ತೆ ಉತ್ತಮವಾದ ಒಂದು ಸಂಬಳನೂ ಇಲ್ಲ ಅಂತಂದ್ರೆ ಅವ್ರಿಗೆ ಸುಮಾರು ರೋಗ ರುಜಿನಗಳು ಬರ್ತಾ ಇದಾವೆ. ಅದಕ್ಕೆ ಯಾರು ಟ್ರೀಟ್ಮೆಂಟ್ ಕೊಡಿಸ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ. ಅದರಿಂದ ಎಲ್ಲ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಕೊಡಬೇಕು, ಇನ್ಶೂರೆನ್ಸ್ ಅನ್ನ ಕೊಡಬೇಕು, ಮತ್ತೆ ಇಪ್ಪತ್ತೈದು ಸಾವಿರದ ಮೇಲ್ಪಟ್ಟು ಚಾಲಕಿಯರಿಗೆ ಸಂಬಳವನ್ನು ಕೊಡಬೇಕು. ಅದು ಏನಿಲ್ಲಿ ಅಧಿಕಾರಿಗಳಂತಿದ್ದಾರೆ ಅವರೇ ಕೊಡಬೇಕು. ನಾವು ಮನೆ ಮನೆಯಲ್ಲಿ ಹೋಗಿ ನೀವು ಭಿಕ್ಷೆ ಬೇಡಿ ತಗೊಳ್ಳಿ ಅಂತಂದ್ರೆ ನಾವು ತಗೊಳೋದಿಲ್ಲ. ಯಾಕಂದ್ರೆ ನಾವು ಕೆಲಸ ಮಾಡ್ತಿರೋದು, ಭಿಕ್ಷೆ ಬೇಡ ಅಂತ ಕೆಲಸಗಳನ್ನ ನಾವು ಮಾಡೋದಿಲ್ಲ. ಬೇಕಾದ್ರೆ ಅವರೇ ಭಿಕ್ಷೆ ಬೇಡಲಿ, ಅದು ತಗೊಂಬಂದು ನಮಗೆ ಕೊಡ್ಲಿ.
ಗಾಡಿದು ಇನ್ಸೂರೆನ್ಸ್ ಮುಗ್ದಿರೋದು ನಿಮ್ಮ ದುಡ್ಡಲ್ಲೇ ಮಾಡ್ಕೊ.
ಹೌದು, ಇನ್ಶೂರೆನ್ಸ್ ಇರಲಿ, ಎಫ್ ಸಿ ಇರಲಿ, ಪ್ರತಿಯೊಂದನ್ನ ಇವ್ರು ಏನ್ ಕಲೆಕ್ಟ್ ಮಾಡ್ತಾರೆ ಮನೆಗಳಿಂದ ಅದರಿಂದ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇವಾಗ ಸುಮಾರು ಗಾಡಿ ನೀವೇ ಹೋಗಿ ಚೆಕ್ ಮಾಡಿ, ಸುಮಾರು ಗಾಡಿಗಳಲ್ಲಿ ಯಾವುದೇ ರೀತಿಯಾದ ದಾಖಲಾತಿಗಳಿಲ್ಲ. ಮತ್ತೆ ಇವ್ರಿಗೆ ಏನಾದ್ರೂ ಆದ್ರೆ, ಅಪಘಾತ ಆದ್ರೆ ಯಾವುದೇ ರೀತಿಯಾದ ಇನ್ಶೂರೆನ್ಸ್ ಆಗ್ಲಿ ಇನ್ನೊಂದಾಗ್ಲಿ ಬರೋದಿಲ್ಲ. ಯಾಕಂದ್ರೆ ದಾಖಲಾತಿ ಸರಿ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಾದ ಇನ್ಶೂರೆನ್ಸ್ ಬರೋದಿಲ್ಲ. ಇದನ್ನ ಕೇಳಿದ್ರೆ ನೀವೇನ್ ಕಲೆಕ್ಟ್ ಮಾಡ್ತೀರಾ ಅದ್ರಲ್ಲೇ ತಗೊಳ್ಳಿ ಅಂತ ಹೇಳ್ತಾರೆ. ತುಂಬಾ ದರ್ಪದಿಂದ ಮಾತಾಡ್ತಾರೆ. ಏನಿಲ್ಲಿ ಅಧಿಕಾರಿಗಳಿದ್ದಾರೆ ಅವರು ತುಂಬಾ ದರ್ಪ, ದೌರ್ಜನ್ಯ. ಏನಾದ್ರು ಕೇಳಕ್ ಹೋದ್ರೆ ಇಮಿಡಿಯೇಟು ಯಾರು ಪ್ರತಿಭಟಿಸ್ತಾರೆ, ಯಾರು ಕೇಳ್ತಾರೆ, ಕ್ವಶನ್ ಯಾರು ಮಾಡ್ತಾರೆ ಅಂತವ್ರನ್ನ ಕೆಲಸದಿಂದ ತೆಗೆಯುವಂತ ಕೆಲಸಗಳನ್ನ ಮಾಡ್ತಾರೆ. ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ನಾರಾಯಣ ಸ್ವಾಮಿ ಅಂತ, ಇವರು ಬೀದರ್ ಜಿಲ್ಲಾಧ್ಯಕ್ಷ ಹುಲಿಯಪ್ಪ. ಮೇಡಮ್,
ಸೇಫ್ಟಿ ಕೊಡ್ತಾ ಇಲ್ಲ ಅವ್ರಿಗೆ, ಇನ್ಸೂರೆನ್ಸ್ ಕೊಡ್ತಾ ಇಲ್ಲ. ಅವ್ರ ಕೆಲ್ಸಕ್ಕೆ ಹೋದ್ರು ನೀವು ನಿಮ್ಗೆ ಯಾರು ಕಳ್ಸ್ಯಾರ, ಎಲ್ಲಿಂದ ಹೊಂಟ್ರಿ ನೀವು, ಯಾರು ಟ್ರೈನಿಂಗ್ ಕಳ್ಸ್ಯಾರ ಅವ್ರಿಗೆ ಕೇಳ್ರಿ ಅಂತಲತ್ತಾರ. ಕೆಲಸ ಮಾಡಿದ್ರು ಬಿ ನಾಲ್ಕು ಜನ ಕೆಲಸ ಮಾಡಿದ್ರು ಸಂಬಳ ಕೊಡ್ತಾ ಇಲ್ಲ. ಮನಿ ಮನಿ ಕಲೆಕ್ಟ್ ಮಾಡ್ರಿ ಅಲ್ಲತ್ತಾರ. ಜನ ಕೇಳಕ್ ಹೋದ್ರು ಪಂಚಾಯತ್ನವ್ರ ಗಾಡಿ ಕೊಟ್ರ ಪಂಚಾಯತ್ನಲ್ಲೇ ಕೇಳ್ರಿ, ನಮಗ್ ಯಾಕೆ ಕೇಳತ್ತೀರಿ ಅಂತ ದುಡ್ಡು ಕೊಡ್ಲತ್ತಿಲ್ಲ ಊರ್ ಜನ. ನಮಗ್ ಯಾರನ್ನೂ ರೆಸ್ಪೆಕ್ಟ್ ಕೊಡ್ಲತ್ತಿಲ್ರಿ. ಬಕ್ಕುಳ್ ಕಷ್ಟ ಆಗ್ಲತ್ತದ. ಐದು ವರ್ಷದಿಂದ ಕೆಲಸ ಮಾಡ್ಲತ್ತಿದೆವು, ಯಾರು ನಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಮೂರ್ನೂರು ಜನ ಚಾಲಕಿಯರಿದ್ದಾರ, ಯಾರು ಗಾಡಿ ಇನ್ಸೂರೆನ್ಸ್ ಕೊಡ್ಲತ್ತ ಇಲ್ಲ, ಅವ್ರಿಗೆ ಯಾರು ಏನಾದ್ರು ಕೇಳ್ತಾ ಇಲ್ಲ.
ದಯವಿಟ್ಟು ಮಾನ್ಯ ಪ್ರಿಯಾಂಕ ಖರ್ಗೆ ಅವ್ರ ಗಮನಕ್ಕೆ ಇದನ್ನ ತಂದಿದ್ದೀವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಿದ್ದೀವಿ. ಇಲ್ಲಿ ತುಂಬಾ ಅನ್ಯಾಯ ಆಗ್ತಿದೆ. ತಾವು ಅವರ ಗಮನಕ್ಕೆ ತಂದು ನ್ಯಾಯವನ್ನು ಕೊಡಿಸ್ಬೇಕು.
ಕಳಿಸಿ ಮಾನ್ಯ ಸಚಿವರಿಗೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ ಹೇಳ್ತಾ ಇದ್ದೀವಿ. ನಮ್ಮ ಕಚೇರಿಯಿಂದ ಅವ್ರಿಗೆ ಕಳಿಸಿ.